ಬಿಜೆಪಿಯ ದೇವರಾಜ್ ಗೌಡ ಹೊಸ ಬಾಂಬ್.
ಎಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗ್ತದೆ ಅಂತೇಳಿ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳ ಕಾಯ್ತವ್ರೆ.
ಅರವತ್ತೈದು ಜನ ಕಾಂಗ್ರೆಸ್ ಶಾಸಕರು ಬಿಜೆಪಿಗೆ ಬರಲಿದ್ದಾರೆ.
ಈ ಒಂದು ಚುನಾವಣೆ ಕಳೆದ ಒಂದರಿಂದ ಒಂದೂವರೆ ತಿಂಗಳಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಜನ ಶಾಸಕರು ಹೊರಗೆ ಬರ್ತಾರೆ ನೋಡಿ.
ಪಾಕಿಸ್ತಾನಕ್ಕೆ ಮೋದಿ ಬೇಕು ಮೋದಿ ಬೇಕು ಅಂತವ್ರೆ, ಇನ್ನ ಭಾರತ ಬೇಡ್ವಾ?
ಪಾಕಿಸ್ತಾನದ ಒಬ್ಬ ಪ್ರಜೆ ಹೇಳ್ತಾನಲ್ಲಿ, ನಮಗೆ ಮೋದಿ ಅಂತ ಒಬ್ಬ ನಾಯಕ ಬೇಕು, ಮೋದಿ ಬೇಕು ನಮಗೆ ಅಲ್ಲಿ, ದಯಮಾಡಿ ಈ ಪಾಕಿಸ್ತಾನ ರಾಷ್ಟ್ರವನ್ನು ಭಾರತೀಯ ರಾಷ್ಟ್ರಕ್ಕೆ ಸೇರಿಸ್ಕೊಳ್ಳಿ, ನೀವಲ್ಲಿ ಭರತ ಖಂಡವನ್ನು ಮಾಡ್ಕೊಳ್ಳಿ ಅಂತ ಕೇಳ್ತಾರೆ ಅಂತಂದರೆ ಪಾಕಿಸ್ತಾನದಲ್ಲಿ ನೇರವಾಗಿ ಕುಳಿತು ಕೇಳ್ತಾ ಇದ್ದಾರೆ ಅವನಲ್ಲಿ, ಈ ದೇಶವನ್ನು ಪಾಕಿಸ್ತಾನವನ್ನು ನೀವು ನಾವು ಭಾರತಕ್ಕೆ ಸೇರಿಸ್ಕೊಳ್ಳಿ, ನಮಗೆ ಮೋದಿ ಪ್ರಧಾನಿ ಬೇಕು ಅಂತಂತೇಳಿ.
ಸಿದ್ದರಾಮಯ್ಯನವರ ಫ್ರೀ ಯೋಜನೆ ಜನರನ್ನ ಕೊಲ್ಲುವ ಯೋಜನೆ.
ಬಟ್ ಕಾಂಗ್ರೆಸ್ ಗ್ಯಾರಂಟಿ ಏನು ಕೊಟ್ಟರು ಅಲ್ಲಿ ಈ ರಾಜ್ಯ ಪತನ ಆಗಿದೆ, ಇಲ್ಲಿ ಅಭಿವೃದ್ಧಿ ಇಲ್ಲ ಇವತ್ತಲ್ಲಿ.
ಇದು ಧರ್ಮ ಮತ್ತು ಅಧರ್ಮದ ಯುದ್ಧ.
ಚುನಾವಣೆ ಏನಿದೆ ಇಲ್ಲಿ ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯುತ್ತಿರುವಂಥ ಚುನಾವಣೆ ಇದು.
ಅಷ್ಟಕ್ಕೂ ಹಾಸನದ ಬಿಜೆಪಿ ಕಾರ್ಯಕರ್ತರು ಜೆಡಿಎಸ್ಗೆ ವೋಟ್ ಹಾಕ್ತಾರ?
ಹಾಸನದಿಂದ ಬರುವಂಥ ಅಭ್ಯರ್ಥಿಯಿಂದ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಆಗಲ್ಲ ಅನ್ನೋದು ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ ಇಲ್ಲಿ.
ದೇವರಾಜ್ ಗೌಡ ಅವರ ಸಂಪೂರ್ಣ ಸಂದರ್ಶನ ಅತಿ ಶೀಘ್ರದಲ್ಲಿ.